ಶ್ರೀ ಅಯ್ಯಪ್ಪ ಸೇವಾ ಸಮಿತಿ ಹರಿಯಡ್ಕ ಕೌಡಿಚ್ಚಾರು ಹಾಗೂ ಶ್ರೀ ಕೃಷ್ಣ ಭಜನಾ ಮಂದಿರದ ಕೌಡಿಚ್ಚಾರ್ ಇದರ ಹಿರಿತನದಲ್ಲಿ ಶ್ರೀ ಅಯ್ಯಪ್ಪ ಸ್ವಾಮಿಯ ದೀಪೋತ್ಸವ ಡಿಸೆಂಬರ್ ಇಪ್ಪತ್ತು ಮತ್ತು ಇಪ್ಪತ್ತೊಂದರಂದು ಚಾನಾ ಗುರುಸ್ವಾಮಿ ಆಲಂತಾಯ ಇವರ ಹಿರಿತನದಲ್ಲಿ ಬಾಬು ಗುರುಸ್ವಾಮಿ ಕಲ್ಲಡ್ಕ ಅವರ ಉಪಸ್ಥಿತಿಯಲ್ಲಿ ಶ್ರೀಕೃಷ್ಣ ಮಂದಿರ ಕೌಡಿಚ್ಚಾರು ಇದರ ವಠಾರದಲ್ಲಿ ನಡೆಯಲಿದೆ ಎಂದು ಶ್ರೀಕೃಷ್ಣ ಭಜನಾ ಮಂದಿರದ ಕೋಶಾಧಿಕಾರಿ ತಿಲಕ್ ರೈ ಕುತ್ಯಾಡಿ ಹಾಗೂ ಅಯ್ಯಪ್ಪ ಸೇವಾ ಸಮಿತಿಯ ಅಧ್ಯಕ್ಷ ಬಾಬು ಟಿ ಅವರು ತಿಳಿಸಿದ್ದಾರೆ. ಪುತ್ತೂರು ಪ್ರೆಸ್ ಕ್ಲಬ್ನಲ್ಲಿ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ಅವರು ಮಾತನಾಡಿ, ಡಿಸೆಂಬರ್ ಇಪ್ಪತ್ತರಂದು ಬೆಳಿಗ್ಗೆ ಗಣಪತಿ ಹೋಮ, ಕೌಡಿಚ್ಚಾರು ನಾಗನಕಟ್ಟಿಯಲ್ಲಿ ನಾಗತಂಬಿಲ, ಮಂದಿರದಲ್ಲಿ ಶ್ರೀಕೃಷ್ಣ ದೇವರಿಗೆ ಪೂಜೆ ಮತ್ತು ಪ್ರಾರ್ಥನೆ, ಶ್ರೀಕೃಷ್ಣ ಭಜನಾ ಮಂಡಳಿಯಿಂದ ಭಜನಾ ಕಾರ್ಯಕ್ರಮ ನಡೆದು ಮಧ್ಯಾಹ್ನ ಸಾರ್ವಜನಿಕ ಅನ್ನ ಸಂತರ್ಪಣೆ ಕೂಡ ನಡೆಯಲಿದೆ. ಸಂಜೆ ಐದು ಗಂಟೆಯಿಂದ ಪೆರಿಗೇರಿ ಶ್ರೀ ಅಯ್ಯಪ್ಪ ಭಜನಾ ಮಂದಿರದಿಂದ ಪಾಲ್ಕೊಂಬು ಮೆರವಣಿಗೆ ಕುಣಿತ ಭಜನೆ ಆರಂಭಗೊಂಡು ಕೌಡಿಚ್ಚಾರ್ ಭಜನಾ ಮಂದಿರದವರೆಗೆ ನಡೆಯಲಿದೆ. ರಾತ್ರಿ ಎಂಟು ಮೂವತ್ತಕ್ಕೆ ಸಾರ್ವಜನಿಕ ಅನ್ನ ಸಂತರ್ಪಣೆ, ಅಯ್ಯಪ್ಪ ವ್ರತಾಧಾರಿಗಳಿಗೆ ಉಪಹಾರ ನಡೆಯಲಿದೆ. ಬಳಿಕ ಗಾಯಪದ ಕಲಾವಿದರ್ ಉಬಾರ್ ತಂಡದಿಂದ ನಾಗಮಾಣಿಕ್ಯ ನಾಟಕ ನಡೆಯಲಿದೆ. ರಾತ್ರಿ ಹತ್ತು ಮೂವತ್ತಕ್ಕೆ ಅಗ್ನಿಸ್ಪರ್ಶ, ರಾತ್ರಿ ಹನ್ನೊಂದು ಗಂಟೆಗೆ ಅಪ್ಪ ಸೇವೆ ನಡೆಯಲಿದೆ. ಇನ್ನು ಡಿಸೆಂಬರ್ ಇಪ್ಪತ್ತೊಂದರಂದು ಪ್ರಾತಃ ಕಾಲ ನಾಲ್ಕು ಗಂಟೆಗೆ ಶ್ರೀ ಸ್ವಾಮಿಯ ಅಗ್ನಿ ಸೇವೆ, ಐದು ಗಂಟೆಗೆ ಕರ್ಪೂರಾರತಿ, ಪ್ರಸಾದ ವಿತರಣೆ ನಡೆಯಲಿದೆ. ಕೌಡಿಚಾರ್ ಭಜನಾ ಮಂದಿರದಲ್ಲಿ ಕಳೆದ ಐವತ್ತು ವರ್ಷಗಳಿಂದ ಅಯ್ಯಪ್ಪ ಭಕ್ತರಿಗೆ ಮಾಲಾಧಾರಣೆ ಮಾಡ್ತಿದ್ದ ದಿವಂಗತ ಬಾಬು ಗುರುಸ್ವಾಮಿ ಎರ್ಕಾ ಅವರಿಗೆ ಅಯ್ಯಪ್ಪ ದೀಪೋತ್ಸವ ನಡೆಸಬೇಕೆಂಬ ಬಯಕೆ ಹೊಂದಿದ್ರು. ಅವರು ಕಳೆದ ಏಪ್ರಿಲ್ನಲ್ಲಿ ದೈವಾಧೀನರಾಗಿದ್ದು, ಅವರ ಇಚ್ಛೆಯನ್ನ ಈಡೇರಿಸಲು ಅವರ ಶಿಷ್ಯಂದಿರು ಊರವರನ್ನ ಸೇರಿಸಿಕೊಂಡು ಈ ಕಾರ್ಯಕ್ರಮ ನಡೆಸಿದ್ದಾರೆ ಎಂದು ತಿಲಕ್ ರೈ ಹೇಳಿದರು. ಕಾರ್ಯಕ್ರಮದಲ್ಲಿ ಐನೂರಕ್ಕೂ ಅಧಿಕ ಅಯ್ಯಪ್ಪ ಭಕ್ತಾದಿಗಳು ಸಹಿತ ಎರಡು ಸಾವಿರ ಜನರು ಪಾಲ್ಗೊಳ್ಳುವ ನಿರೀಕ್ಷೆ ಇದೆ. ಕೌಡಿಚ್ಚಾರ್ ಭಜನಾ ಮಂದಿರದಲ್ಲಿ ಮೊದಲ ಬಾರಿಗೆ ಈ ಅಯ್ಯಪ್ಪ ದೀಪೋತ್ಸವ ನಡೀತಾ ಇದೆ ಎಂದಿದ್ದಾರೆ. ಇನ್ನು ಪತ್ರಿಕಾಗೋಷ್ಠಿಯಲ್ಲಿ ಅಯ್ಯಪ್ಪ ಸೇವಾ ಸಮಿತಿ ಪ್ರಧಾನ ಕಾರ್ಯದರ್ಶಿ ಪ್ರವೀಣ್ ಚೆನ್ನಾವರ, ಉಪಾಧ್ಯಕ್ಷ ಮೋಹನ್ ಟಿ, ಶ್ರೀಕೃಷ್ಣ ಭಜನಾ ಮಂದಿರದ ಪ್ರಧಾನ ಕಾರ್ಯದರ್ಶಿ ದೀಪಕ್ ಕುಲಾಲ್ ಕೌಡಿಚ್ಚಾರ್ ಉಪಸ್ಥಿತರಿದ್ದರು.
ದಿನದಲ್ಲಿ ಜಾರಿಗೆ ಬಂದಂಥ ಒಂದು ಕಾರ್ಯಕ್ರಮ. ಎಲ್ಲರನ್ನ ನೇರವಾಗಿ ಮುಟ್ಲಿಕ್ಕೆ ಆಗಲಿಲ್ಲ ನಮಗೆ, ಆಮಂತ್ರಣ ಪತ್ರಿಕೆಯನ್ನು ಕೂಡ ಕೊಡಲಿಕ್ಕೆ ಆಗಲಿಲ್ಲ. ಆದ್ದರಿಂದ ತಾಲೂಕಿನಾದ್ಯಂತ ಇರುವಂತಹ ಎಲ್ಲ ಅಯ್ಯಪ್ಪ ವ್ರತಧಾರಿಗಳು, ಅಯ್ಯಪ್ಪನ ಭಕ್ತರು ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿಕೊಡ್ಬೇಕಂತೇಳಿ ವಿನಂತಿಸ್ತಾ, ಎಲ್ರಿಗೂ ಇದೇ ಆಮಂತ್ರಣ ಪತ್ರಿಕೆ ಅಂತೇಳಿ ನಾವು.
ಹಾಗೂ ಇದರ ವತಿಯಿಂದ ನಡೆಯುವಂತಹ ಅಯ್ಯಪ್ಪ ಸ್ವಾಮಿ ದೀಪೋತ್ಸವ ಶ್ರೀಕೃಷ್ಣ ಭಜನಾ ಮಂದಿರ ಕೌಡಿಚಾರ್ ಇದರ ಹಿರಿತನದಲ್ಲಿ ನಡೆಯುತ್ತದೆ. ಎರಡು ದಿನಗಳ ಕಾಲ ನಡೆಯುವಂಥ ಈ ಒಂದು ಕಾರ್ಯಕ್ರಮ ಇಪ್ಪತ್ತು ಮತ್ತು ಇಪ್ಪತ್ತೊಂದನೇ ತಾರೀಕಿಗೆ ನಡೆಯುತ್ತದೆ. ಇಲ್ಲಿ ವಿಶೇಷವಾಗಿ ನಾವು ಆ ದಿವಸ ಅನ್ನ ಸಂತರ್ಪಣೆ ಮತ್ತು ಅಪ್ಪ ಸೇವೆ, ಅಗ್ನಿ ಸೇವೆ, ಪಾಲ್ಕೊಂಬು ಮೆರವಣಿಗೆಯನ್ನು ನಾವು ನಡೆಸಲಿಕ್ಕಿದ್ದೇವೆ. ಈ ಒಂದು ಕಾರ್ಯಕ್ರಮಕ್ಕೆ ಎಲ್ಲರೂ ಆಗಮಿಸಿ ಚಂದ ಕಾಣಿಸಿಕೊಡ್ಬೇಕಂತೇಳಿ ನಾವೆಲ್ಲ ವಿನಂತಿ ಮಾಡುತ್ತಿದ್ದೇವೆ. ಅದರೊಟ್ಟಿಗೆ ಆ ದಿವಸ ಒಂದು ವಿಶೇಷವಾಗಿ ನಾವು ದೇವರಿಗೆ ಸಂಬಂಧಪಟ್ಟ ನಾಗಮಾಣಿಕ್ಯ ಅಂತ ಹೇಳುವಂಥ ಒಂದು ನಾಟಕವನ್ನು ಕೂಡ ನಾವು ಆಯೋಜಿಸಿದ್ದೇವೆ. ಇದರೆಲ್ಲ ಎಲ್ಲ ಭಕ್ತರು ಸಮಯಕ್ಕೆ ಸರಿಯಾಗಿ ಆಗಮಿಸಿ ಈ ಅಯ್ಯಪ್ಪ ಸ್ವಾಮಿಯ ಕಟಾಕ್ಷಕ್ಕೆ ಭಾಗವಹಿಸ್ ಪಾತ್ರರಾಗಬೇಕಂತೇಳಿ ವಿನಂತಿ ಮಾಡುತ್ತಿದ್ದೇನೆ.
ಆ ದಿವಸ ಸಂಜೆ ಐದು ಗಂಟೆಗೆ ಸರಿಯಾಗಿ ನಾವು ಪಾಲ್ಕೊಂಬು ಮೆರವಣಿಗೆಯನ್ನು ಪೆರಿಗೇರಿ ಅಯ್ಯಪ್ಪ ಭಜನಾ ಮಂದಿರದಿಂದ ಶ್ರೀ ಚಾನ ಗುರುಸ್ವಾಮಿ ಆಲಂತಾಯಿಯವರ ಮಾರ್ಗದರ್ಶನದಲ್ಲಿ ನಾವು ನಡೆಸಲಿಕ್ಕಿದ್ದೇವೆ. ಅಲ್ಲಿ ಕುಣಿತ ಭಜನೆಯೊಂದಿಗೆ ಆರಂಭಗೊಂಡು ಕೌಡಿಚಾರು ತನಕ ವಿವಿಧ ಕಡೆ ಪೂಜೆ ಪುನಸ್ಕಾರವನ್ನು ಪಡೆಯುತ್ತಾ ನಾವು ಸುಮಾರು ಎಂಟು ಗಂಟೆಗೆ ಭಜನಾ ಮಂದಿರವನ್ನು ಸೇರಲಿದ್ದೇವೆ. ಆನಂತರ ಸಾರ್ವಜನಿಕ ಅನ್ನ ಸಂತರ್ಪಣೆ ಎಲ್ಲ ಇರುವುದು. ಸುಮಾರು ಹನ್ನೊಂದು ಗಂಟೆಗೆ ಶ್ರೀ ಸ್ವಾಮಿಯ ಅಪ್ಪ ಸೇವೆ ನಡೆಯಲಿಕ್ಕಿದೆ. ಅದೇ ರೀತಿ ರಾತ್ರಿ ಗಂಟೆ ಒಂದು ನಾಲ್ಕು ಗಂಟೆಗೆ ಸರಿಯಾಗಿ ಅಗ್ನಿ ಸೇವೆ ನಡೆಯಲಿಕ್ಕಿದೆ. ಬೆಳಿಗ್ಗೆ ದೇವರಿಗೆ ಮಂಗಳಾರತಿಯೊಂದಿಗೆ ಕಾರ್ಯಕ್ರಮವನ್ನು ನಾವು ಸುಮಾರು ಐದು ಗಂಟೆಗೆ ಮರುದಿವಸ ಕೊನೆಗೊಳಿಸಲಿಕ್ಕಿದ್ದೇವೆ. ಅಲ್ಲ, ನಾವೇ ನಾವೇ ಅಂತ ಹೇಳಿದ್ರೆ ನಾವು ದಿವಂಗತ ಬಾಬು ಗುರುಸ್ವಾಮಿ ಅರ್ಕದವರ ಶಿಷ್ಯರೆಲ್ಲ ಸೇರಿಕೊಂಡು ಅಲ್ಲಿ ಶ್ರೀಕೃಷ್ಣ ಭಜನಾ ಮಂದಿರದ ಆಡಳಿತ ಕಮಿಟಿಯ ಸಹಕಾರದಲ್ಲಿ ನಾವು ಅಲ್ಲಿ ಮಾಡ್ತಾ ಇದ್ದೇವೆ. ಈ ತನಕ ಅಲ್ಲಿ ಶ್ರೀಕೃಷ್ಣ ಭಜನಾ ಮಂದಿರದಲ್ಲಿ ಈ ತನಕ ಅದೇ ಯಾವುದೇ ಆ ಕ್ಷೇತ್ರದಲ್ಲಿ ಅಯ್ಯಪ್ಪ ದೀಪೋತ್ಸವ ನಡೆದಿಲ್ಲ. ಅದನ್ನು ನಾವು ಈಗ ಪ್ರಥಮ ಬಾರಿಗೆ ನಡೆಸ್ತಾ ಇದ್ದೇವೆ. ಇದಕ್ಕೆ ಮಾರ್ಗದರ್ಶಕರಾಗಿ ನಾವು ಆಲಂತಾಯದ ಗುರುಸ್ವಾಮಿಯನ್ನು ಇಟ್ಟುಕೊಂಡಿದ್ದೇವೆ. ನಮ್ಮ ಗುರುಸ್ವಾಮಿ ಇವರು ಇದ್ದಾರೆ, ಬಾಬು ಕಲ್ಲಡ್ಕ ಅಂತೇಳಿ, ಅವರು ಕೂಡ ಇದನ್ನು ಅದರ ನೇತೃತ್ವ ವಹಿಸಿದ್ದಾರೆ.
ಒಂದು ಅಲ್ಲಿ ವೃತಧಾರಿಗಳು ಸಾಧಾರಣ ಒಂದು ಐವತ್ತು ಅರವತ್ತು ಅರವತ್ತು ವರ್ಷಗಳಿಂದ ಮಾಲಾಧಾರಣೆ ಮಾಡಿಕೊಂಡಿರುವಂತಹ ಗುರುಸ್ವಾಮಿ ಒಬ್ಬರು ಇದ್ದರು, ಬಾಬು ಗುರುಸ್ವಾಮಿ ಎರ್ಕ ಮಡ್ಯಂಗ್ಲದವರು. ಅವರು ಮಾಲಾಧಾರಣೆ ಇವರಿಗೆಲ್ಲ ಮಾಡಿದ್ದು ಅವರೇ, ಅವರ ಶಿಷ್ಯಂದಿರೇ ಎಲ್ಲ. ಅವರಿಗೆ ಒಂದು ಆಸೆ ಇತ್ತು, ಇಲ್ಲೊಂದು ಕೌಚರಲ್ಲಿ ಭಜನಾ ಮಂದಿರದಲ್ಲಿ ಒಂದು ದೀಪೋತ್ಸವ ಆಗಬೇಕು ಅಂತ ಹೇಳಿ. ಅದು ಪೂರ್ಣ ಆಗಲಿರಲಿಲ್ಲ. ಅವರು ಇತ್ತೀಚೆಗೆ ಅಂದರೆ ಒಂದು ವರ್ಷಗಳ ಹಿಂದೆ ದೈವದೀನರಾದರು. ಅಂದರೆ ಅದೊಂದು ಹರಕೆಯ ರೀತಿಯಲ್ಲಿ ಅವರು ಹೇಳಿದಂಥ ಮಾತು, ಅದನ್ನು ಈಗ ಶಿಷ್ಯರು ಅದನ್ನು ಮಾಡ್ತಾ ಇದ್ದಾರೆ ಅವರ ಒಂದು ಸದ್ಗತಿಗೋಸ್ಕರ.